ಸ್ನೇಹಿತರೇ, ಸಂತಸದ ಸುದ್ದಿ, ಶುಂಠಿಯ ಬೆಲೆ ಜಿಂಜರ್ ರೇಟ್ ಇವತ್ತಿನ ಮಾರುಕಟ್ಟೆ ಬೆಲೆ ಏನಾಗಿದೆ? ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಇವತ್ತಿನ ಒಂದು ಒಳ್ಳೆಯ ಕರ್ನಾಟಕ ಗುಡ್ ನ್ಯೂಸ್ ಅಂತ ಅನ್ಬೋದು. ಯಾಕಂದರೆ ರೇಟ್ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ನಮ್ಮ ಹಣೆ ಬರ ಒಳ್ಳೆಯದದ ಅಂತೇಳಿ ಜಾಸ್ತಿ ಆಗ್ಯದ ಅಂತ ತಿಳಿಬೋದು. ಹಾಗಾಗಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಇದು ಚಿಕ್ಕ ಚಿಕ್ಕದು ತುಂಡ ಸ್ವಲ್ಪ ಕಪ್ಪಿದ್ದಿದ್ದು. ಮತ್ತು ಮಾಮೂಲಿ ರೇಟ್ ನೋಡೋದಾದರೆ 2800 ರೂಪಾಯಿಂದ 3800, 3900 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ 60 ಕೆಜಿಗೆ ಈ ರೇಟು ಇವತ್ತು ಹರಾಜಾಗಿದೆ ಇಂದು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4300 ರೂಪಾಯಿಂದ 6800, 6900 ರೂಪಾಯಿ ತನಕ ಇವತ್ತು ರೇಟು ಪ್ರತಿ ಕ್ವಿಂಟಲ್ಗೆ ಇವತ್ತು ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಶುಂಠಿ ಸ್ವಲ್ಪ ದಪ್ಪ ದಪ್ಪ ಡಿವೈಡ್ ಮಾಡ್ಕೊಂಡು ಬಂದರೆ 7000 ರೂಪಾಯಿ ತನಕ ಇವತ್ತು ರೇಟ್ ಸಿಗಬೇಕಾಗಿದೆ, ಸಿಗ್ತಾ ಇದೆ ನೋಡಿ ಸ್ನೇಹಿತರೆ. ಮತ್ತು ಮಧ್ಯಮ ನೋಡೋದಾದರೆ 4800, 5600, 6000 ರೂಪಾಯಿ, 6200 ಈ ರೀತಿ ಮಧ್ಯಮ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಹಿಮಾಚಲ ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ 3600 ರೂಪಾಯಿಂದ ಗರಿಷ್ಠ ಕನಿಷ್ಠ 5800 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇದು ರೆಗೋಡಿ ಜಿಂಜರ್ ರೇಟ್. ಮತ್ತು ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ 6000 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು ನಡೆದಿದೆ ನೋಡಿ ಸ್ನೇಹಿತರೆ. ಅದಕ್ಕೂ ಇದಕ್ಕೂ ಸ್ವಲ್ಪ 200 ರೂಪಾಯಿ, 300 ರೂಪಾಯಿ ಹೆಚ್ಚು ಕಮ್ಮಿ ರೇಟು ಇರ್ತದೆ ಸ್ನೇಹಿತರೆ. ಮತ್ತು ಹಾಸನದಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4000 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 6000 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 4300 ರೂಪಾಯಿ, 5000 ರೂಪಾಯಿ, 5600, 5900 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ತುಂಬ ಒಳ್ಳೆಯ ಮಾಹಿತಿ ಇವತ್ತು ಈ ರೇಟ್ ಆಗಿದೆ. ಮತ್ತು ನಾಳೆ ಏನು ರೇಟ್ ಆಗುತ್ತದೆ ಕಾದು ನೋಡೋಣ ಸ್ನೇಹಿತರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you, bye.